ಮಾನ್ಯ ಸಹಾಯ ಆಯುಕ್ತರು, ಉತ್ತರ ವಲಯ ಸಂಚಾರಿ, ಕಾಟನ್ ಮಾರ್ಕೆಟ್, ಹುಬ್ಬಳ್ಳಿ. ವಿಷಯ: ಹುಬ್ಬಳ್ಳಿ ಧಾರವಾಡ ಮುಖ್ಯ ರಸ್ತೆ ಉಣಕಲ್ ಕ್ರಾಸ್ನಿಂದ ಕಾಡ್ ಸಿದ್ದೇಶ್ವರ ಕಾಲೇಜು ವಾಹನ ನಿಲುಗಡೆ ಮಾಡಿ ಸಂಚಾರಕ್ಕೆ ಅಡ್ಡಿಪಡಿಸುವ ಬಗ್ಗೆ ಕ್ರಮ ಕೈಗೊಳ್ಳುವ ಕುರಿತು. ಮಾನ್ಯರೇ, ನಾವು ಕರ್ನಾಟಕ ದಲಿತ ಸಂಘರ್ಷ ಹಾಗೂ ಹುಬ್ಬಳ್ಳಿ ಶಹರ ಸಮಿತಿ ತಮ್ಮಲ್ಲಿ ಅತ್ಯಂತ ಗೌರವವಾಗಿ ವಿನಂತಿಸಿಕೊಳ್ಳುವುದೇನೆಂದರೆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಹುಬ್ಬಳ್ಳಿ ನಗರವು ಅತ್ಯಂತ ಜನನಿಬಿಡ ಜನ ನಗರವಾಗಿದ್ದು, ವಿಶೇಷ ಎಂಬಂತೆ ಅವೈಜ್ಞಾನಿಕ ಬಿ ಆರ್ ಟಿ ಎಸ್ ರಸ್ತೆ ಬಂದಿದ್ದು, ಸಾರ್ವಜನಿಕರು ಸಂಚರಿಸುವ ಮಿಕ್ಸ್ ರಸ್ತೆಯಲ್ಲಿ ಕಿರಿದಾಗಿದ್ದು ಹಾಗೂ ಸಂಚಾರಿ ಪೊಲೀಸರು ಸಾಕಷ್ಟು ಸಂಚಾರಿ ವಾಹನ ನಿಲುಗಡೆ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡರೂ ಕೂಡ ಅದಕ್ಕೆ ವಿರುದ್ಧ ಎಂಬಂತೆ ಜನರು ಕೂಡ ಕಾನೂನು ಉಲ್ಲಂಘನೆ ಮಾಡುತ್ತಿದ್ದಾರೆ. ಆದರೆ ಹುಬ್ಬಳ್ಳಿ ಧಾರವಾಡ ಮುಖ್ಯ ರಸ್ತೆ ಉಣಕಲ್ ಕ್ರಾಸ್ನಿಂದ ಕಾಡ್ ಸಿದ್ದೇಶ್ವರ ಕಾಲೇಜ್ವರೆಗೂ ಎರಡೂ ಬದಿ ಶಾಲಾ ಕಾಲೇಜ್ ಇದ್ದು, ಇಲ್ಲಿ ದಿನನಿತ್ಯ ವಿದ್ಯಾರ್ಥಿಗಳು ತಮ್ಮ ವಾಹನ ನಿಲುಗಡೆ ಕಾಲೇಜು ಒಳಗಡೆ ನಿಲುಗಡೆ ಮಾಡುವವರು ಬದಲಾಗಿ ರಸ್ತೆಯ ಮೇಲೆ ನಿಲ್ಲಿಸಿ ಸಂಚಾರ ವಾಹನಕ್ಕೆ ತೊಂದರೆ ಅಡೆತಡೆ ಮಾಡುವುದು ಇದು ನಿತ್ಯ ಗೋಳು ಆಗಿದೆ. ಕೆಲವು ಕಾಲೇಜುಗಳು ಮುಂಭಾಗದಲ್ಲಿ ನಿಲುಗಡೆ ನಿಷೇಧಿತ ಫಲಕ ಇದ್ದರೂ ಕೂಡ ಅದನ್ನ ಉಲ್ಲಂಘಿಸಿ ಉಲ್ಲಂಘನೆ ಮಾಡುತ್ತಾರೆ. ಇದರಿಂದ ತುರ್ತುಗತಿ ಹೋಗುವ ಸಂದರ್ಭದಲ್ಲಿ ಬಂದರೆ ರಸ್ತೆ ಬದಿ ನಿಲುಗಡೆ ವಾಹನದಿಂದ ತೊಂದರೆ ಉಂಟಾಗುವುದು ಎಂಬ ಸಹ ಸಹಜ ಎಂಬಂತೆ ಆಗಿದೆ. ಇದಕ್ಕೆ ಮಾನ್ಯರು ಸಂಚಾರಿ ಪೊಲೀಸ್ ಅಧಿಕಾರಿಗಳು ಕಾರು ಕಾರುಗಳಿಗೆ ವೀಲ್ ಲಾಕ್ ಹಾಗೂ ದ್ವಿಚಕ್ರ ವಾಹನಗಳಿಗೆ ನಿಲುಗಡೆ ನಿಷೇಧ ನಿಷೇಧಿತ ಸ್ಥಳದಲ್ಲಿರುವ ವಾಹನಗಳನ್ನು ದಂಡ ಪಾವತಿಸುವಂತೆ ಮಾಡಬೇಕು. ಹಾಗೂ ಟೋಯಿಂಗ್ ವಾಹನ ಪ್ರತಿನಿತ್ಯ ಶಾಲಾ ಕಾಲೇಜ್ ಆರಂಭದಿಂದ ಸಾಯಂಕಾಲದವರೆಗೂ ಈ ವಾಹನ ಸಂಚಾರ ರಸ್ತೆಯಲ್ಲಿ ಈ ವಾಹನ ಇವರು ಕಾನೂನು ರಸ್ತೆ ನಿಯಮ ಉಲ್ಲಂಘನೆ ಮಾಡುವವರಿಗೆ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಬೇಕು. ಯಾಕೆಂದರೆ ರಸ್ತೆಯಲ್ಲಿ ಜೀವ ಹಾನಿ ಆಗುವ ಸಂಭವ ಕೂಡ ಇದ್ದು ಮತ್ತು ಅಪಘಾತಗಳು ಕೂಡ ಆಗಿ- ಆಗಿರುತ್ತವೆ. ನಾವು ಕರ್ನಾಟಕ ದಲಿತ ಸಂಘರ್ಷ ಸಹಾಯ ಸಮಿತಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಹಾಗೂ ಅಪಘಾತ ನಿಯಂತ್ರಣ ತಡೆಯಲು ಹಾಗೂ ಮುಖ್ಯ ರಸ್ತೆಯ ತೊಂದರೆ ಆಗದಿರಲು ತಮ್ಮ ಗಮನಕ್ಕೆ ತಂದಿರುತ್ತೇವೆ. ತಾವು ಒಂದು ವೇಳೆ ಕ್ರಮ ತೆ- ತೆಗೆದುಕೊಳ್ಳದಿದ್ದರೆ ಅದೇ ಸ್ಥಳದಲ್ಲಿ ಪ್ರತಿಭಟನೆ ಮಾಡಲಾಗುವುದು ಎಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇನೆ. ಜೈ ಭೀಮ್, ಜೈ ವಂದನೆಗಳು. ಏನಾಗೈತಿ ಈ ರೀತಿ ಪ್ರಾಬ್ಲಮ್ ಆಕ್ಚುಲಿ ಇವ್ರು ಇವ್ರು ಊರು ಹೋದವರು ಆ ನಮ್ಗೆ ಗೊತ್ತಿಲ್ಲ ಸರ್. ಆದ್ರೆ ನಮ್ಗೆ ಈ ಚಿಗರಿ ಬ- ಈ ಮೊದ್ಲ ಈಗ ಅವೈಜ್ಞಾನಿಕ ಈಗ ಇದರಿಂದ ಸಾಕಷ್ಟು ಈಗ ಮಕ್ಕಳಾದವು. ನಮಗೆ ಒಂದೇನೇ ಸರ್, ಇದು ಯಾರು ಯಾರು ಪಬ್ಲಿಕ್ ಯಾರು ಅಂತ ಗೊತ್ತಾಗಲ್ಲ. ಈ ಸ್ಟೂಡೆಂಟ್ ಈಗ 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 ಕಾಲೇಜ್ ಆರಂಭ ಆಗ್ಯಾವ ಸರ್. ಇನ್ನು ಕಾಲೇಜ್ ಸ್ಟಾರ್ಟ್ ಆಗಿದ್ರೆ ಎಲ್ಲಾ ಕಾರುಗಳು ಕೊಡ್ತಾರೆ.
ಇದರಿಂದ ಸಾಕಷ್ಟು ಸಾರ್ವಜನಿಕರು ತೊಂದರೆ ಆಗುತ್ತೆ. ನಾನು ಸಾರ್ವಜನಿಕ ಹಿತಾಸಕ್ತಿನೂ ಬರಲ್ಲ. ಇದ್ರ ಬಗ್ಗೆ ನಮ್ದು ಇದೇ ಇಲ್ಲ. ಅದು ಅದಕ್ಕೆ ಏನೈತೆ. ಅವ್ರಿಗೆ ಗಾಡಿ ಕ್ಲಿಯರ್ ಮಾಡಿದ್ರೆ ಹೆಂಗ್ ಗೊತ್ತಾಕಿದ್ರಿ ಇದು ಹೈಯರ್ ಆಫೀಸರ್ಗೆ? ನೀವು ಗಾಡಿ ಕ್ಲಿಯರ್ ಮಾಡಾದ್ರ ಹೈಯರ್ ಆಫೀಸರ್ ಗೊತ್ತಲ್ಲ ಸಮಸ್ಯೆ.
ಹೇಳ್ರಿ ಅವ್ರಿಗೆ ಈಗ ತೆಗಸ್ಬೇಡ ಅಂತ ಹೇಳಿ.